ನಮಸ್ಕಾರ. ಇವತ್ತೇನು ಹೇಳಕ್ಕೆ ಬಂದೇವಪ್ಪ ಅಂದ್ರೆ, ನಮ್ಮ ಕವಿ ಗುರುಗಳಾದಂಥ ಯುವ ಕಳಿ ಕವಿಗಳಾದ ಶ್ರೀ ಮಲ್ಲಿಕಾರ್ಜುನ್ ಎನ್ ಕೊಡ್ಲಿವಾಡ, ಸಾಕಿನ್ ತೋಟಗಟ್ಟಿ, ರಾಮದುರ್ಗ ತಾಲೂಕು. ಇವತ್ತು ನಮ್ಮನ್ನು ನಮ್ಮ ಇನ್ಸ್ಟಾಗ್ರಾಮ ಫೇಸ್ಬುಕ್ನೊಳಗೆ ನೋಡಿ ನಮ್ಮನ್ನು ಹುಡುಕೊಂಡು ಬಂದಾರ. ನಮಗೂ ಅವರು ಭೇಟಿಯಾಗಿದ್ದಕ್ಕೆ ತುಂಬ ಸಂತೋಷವಾಯ್ತು. ಏನಪ್ಪ ಅಂತಂದ್ರೆ, ರೊಚ್ಚಿಗೆದ್ದ ರೈತನ ಕ್ರಾಂತಿ ಅನ್ನುವಂಥ ಬುಕ್ ಬರೆದಂಥ ಕವಿಗಳು ಅರ್ಥಾರ್ಥ ಗುರಿ ಸಾಧಿಸಿದ ಗರತಿ ಅನ್ನುವಂಥ ಬುಕ್ ಬರ್ದಾರ. ಒಳ್ಳೆ ಅದ್ಭುತ ಸ್ಟೋರಿ ಐತ್ರಿ ಇದು. ಏನಪ್ಪ ಅಂತಂದ್ರೆ, ರೊಚ್ಚಿಗೆದ್ದ ರೈತನ ಕ್ರಾಂತಿ ಅಂದ್ರೆ ರೈತನ ಬಗ್ಗೆ ಐತಿ. ಅದು ಸ ಇದ್ರ ಬಗ್ಗೆ ನಾ ಹೇಳೋಕ್ಕಿಂತ ಕವಿಗಳು ಒಂದೆರಡು ಮಾತು ಹೇಳ್ತಾರೆ. ಹೇಳ್ರಿ ಸರ, ಈ ಕತಿ ಬಗ್ಗೆ ಒಂದೆರಡು ಮಾತು ಹೇಳ್ರಿ, ಎದ್ರ ಬಗ್ಗೆ ಐತೆ ಅನ್ನೋದು ಹೇಳ್ಬಿಡ್ರಿ ಅಷ್ಟೇ.
ನಮಸ್ಕಾರ, ನನ್ನ ಹೆಸರು ಮಲ್ಲಿಕಾರ್ಜುನ ಅಂತೇಳಿ. ಇದು ರೊಚ್ಚಿಗೆದ್ದ ರೈತನ ಕ್ರಾಂತಿ ನಾನು ಬರೆದ ಮೊದಲನೇ ಕೃತಿ ರೀ ಸರ್.
ಹಾಂ ಸರ್. ಹಾಂ ಸರ್.
ಅರ್ಥಾರ್ಥ ಇದು ಗುರಿ ಸಾಧಿಸಿದ ಗರತಿ.
ಹಾಂ ರೀ.
ಇದು ರೊಚ್ಚಿಗೆದ್ದ ರೈತನ ಕ್ರಾಂತಿ ಅಂದ್ರೆ ರೈತ ಯಾಕೆ ರೊಚ್ಚಿಗೆದ್ದಾನೆ ರೀ ಅಂದ್ರೆ, ಇದು ಈಗಿನ ಕಲಿಯುಗದಲ್ಲಿ ಧನಿಕರ ದೌರ್ಜನ್ಯಕ್ಕಾಗಿ ಕೊಲೆ, ಸುಲಿಗೆ, ದರೋಡೆ, ಅನ್ಯಾಯ, ಅತ್ಯಾಚಾರಕ್ಕಾಗಿ ಈ ರೈತರು ಮೊದಲು ಸಹನೆ ತಾಳ್ ತಾಳಿಕೊಂಡು ನಂತರ ಆ ರೈತನಿಗೆ ತಾಳ್ಮೆ ಮೀರಿದ ಮೇಲೆ ರೊಚ್ಚಿಗೆದ್ದು ಆ ಧನಿಕರ ವಿರುದ್ಧ ಹೋರಾಡಿ ಕೊನೆಗೆ ಜಯ ತಂದು ಕೊಡುವಂತಹ ಒಂದು ರೈತರ ಸ್ಟೋರಿ ಐತ್ರಿ.
ಹಾಂ ಸರ್. ಹಾಂ ಸರ್. ಹಾಂ ಸ್ಟೋರಿ ಹಾಂ ರೀ.
ಈ ಸ್ಟೋರಿಯನ್ನು ಈ ಎಲ್ಲರೂ ಸರಿಯಾಗಿ ಓದಿ ತಿಳಿದುಕೊಂಡು ನಾಟಕ ಪ್ರಯೋಗ ಮಾಡ್ಬೇಕಂತ ಹೇಳ್ತೇನೆ ರೀ.
ಹೌದು.
ಯಾಕಂದ್ರೆ ನಾ ಈ ನಾಟಕ ಪ್ರಯೋಗ ಈ ಬುಕ್ ನೋಡಿದ ಕೂಡಲೇ ಮಾಡ್ಬೇಕಂತ ಹೇಳೋದಿಲ್ಲ ರೀ. ಅದರ ಮೊದಲು ಓದ್ರಿ, ಓದಿ ತಿಳ್ಕೊಂಡು ಈ ನಾಟಕ ಪ್ರಯೋಗ ಮಾಡ್ಬೇಕು.
ಓದಿದ್ರಾಗ ಹಾಂ ಓದಿದ್ರೆ ಹಾಂ
ಇದು ಯಾಕಂದ್ರೆ ನಾಟಕ ಅನ್ನೋದು ಇದೊಂದು ಜೀವಂತ ಕಲೆ ರೀ.
ಖರೆ ರೀ.
ಈ ನಾಟಕದಂಥ ಕಲೆ ಯಾವುದು ಕಲೆ ಇಲ್ಲ. ನಾವು ಉಳಿದೆಲ್ಲ ಪರದೆ ಹಿಂದೆ ಇದ್ರಾಗ ನೋಡ್ತೀವಿ ರೀ, ಪರದೆ ಮೇಲೆ.
ಹೌದು.
ಆದರೆ ಇದನ್ನು ಕಣ್ಮುಂದೆ ನಾವು ನೋಡ್ತೀವಿ ರೀ. ಆದ ಕಾರಣ ಇಂಥ ರೊಚ್ಚಿಗೆದ್ದ ರೈತನ ಕ್ರಾಂತಿ ಎಂಬ ಸುಂದರ ಸಾಮಾಜಿಕ ಕ್ರಾಂತಿಕಾರಿ ನಾಟಕವನ್ನು ಎಲ್ಲರೂ ಓದಿ ಈ ಪ್ರಯೋಗವನ್ನು ಮಾಡಬೇಕೆಂದು ಕೇಳ್ಕೊತೇನೆ. ಇಂಥ ನಮ್ಮಂಥ ಹೊಸ ಕಲಾವಿದರನ್ನು ಉಳಿಸಿ ಬೆಳೆಸಿ ಮುಂದುವರಿಸಿಕೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ ಸರ್.
ಹಾಂ, ಧನ್ಯವಾದಗಳು ಸರ್. ಈ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡುವಂಥದ್ದು. ಇಬ್ರು ಅಣ್ಣ ತಮ್ಮರು ಇರ್ತಾರೆ, ಅವ್ರಿಗೆ ಶ್ರೀಮಂತರು, ಖಳನಾಯಕರು, ಲೋಪರ್ ಲಪಂಗರು ಕಾಡ್ತಿರ್ತಾರೆ. ಅದನ್ನೆಲ್ಲ ಬಗೆಹರಿಸ್ಕೊಂಡು ಬಾಳೆವಂತರಾಗಿ ಬದುಕುದ ಇದೊಂದು ಸ್ಟೋರಿ ರೀ.
ಹೌದು.
ಗುರಿ ಸಾಧಿಸಿದ ಗರತಿ ಅರ್ಥ ಅರ್ಥ ಒಳ್ಳೆ ಅದ್ಭುತ ಐತೆ ಸರ. ಈ ಕವಿಗಳು ಬಂದಿದ್ದಕ್ಕೆ ತುಂಬ ಖುಷಿ ಆಗೈತಿ. ನಾವು ಇನ್ಸ್ಟಾಗ್ರಾಮ ಇದ್ರೊಳಗೆ ಹಾಕಿರ್ತೇವೆ ನಂಬರ, ನಿಮಗೂ ಬೇಕಂದ್ರೆ ಕಾಲ್ ಮಾಡಿರಿ, ಬುಕ್ಗಳನ್ನು ಕೊರಿಯರ್ ಮಾಡ್ತೇವೆ. ಎಲ್ಲೇ ಇರಲಿ, ಕರ್ನಾಟಕದ ಯಾವ್ದು ಮೂಲೆ ಒಳಗಿದ್ರೂ ನಾವು ಬುಕ್ಕ ಸಪ್ಲೈ ಮಾಡ್ತೇವೆ. ಕವಿ ಮತ್ತು ಕಲಾವಿದರು ಬೆಳಿಬೇಕು, ಹಳ್ಳಿ ಗ್ರಾಮೀಣ ಕಲೆ ಉಳಿಬೇಕು, ಬೆಳಿಬೇಕು ಅನ್ನೋದು ಆಸೆ. ಹೌದಿಲ್ಲ ರೀ ಸರ್?
ಹೌದು ಸರ್.
ಹಾಂ, ನಮಸ್ಕಾರ ಸರ್.
ನಮಸ್ಕಾರ ಸರ್.